ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲ ಬಂದಿರೋದಕ್ಕೆ. ಈ ದಿನ ತುಂಬ ಸ್ಪೆಷಲ್ ನನಗೆ, because ತುಂಬ ವೆಯ್ಟ್ ಮಾಡಿದ್ದೆ. ಸೊ ಫೈನಲಿ ಟ್ರೈಲರ್ ಲಾಂಚ್ ಆಗಿ ರಿಲೀಸ್ಗೆ ಹತ್ರ ಆಗ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ನನಗೆ ಮೊದಲನೇ ಸಿನಿಮಾದಲ್ಲೇ ಈ ಥರ ಒಂದು ಒಳ್ಳೆ ಆಪರ್ಚುನಿಟಿ ಆಗಿರ್ಬೋದು, ಸ್ಟಾರ್ ಕಾಸ್ಟ್ ಆಗಿರ್ಬೋದು, ಆಮೇಲೆ ಒಂದು ಒಳ್ಳೆ ಕ್ಯಾರೆಕ್ಟರ್, ಒಳ್ಳೆ ಟೀಮ್ ಎಲ್ಲ ಸಿಕ್ಕಿದ್ದು ನನ್ನ ಅದೃಷ್ಟ. ಆ್ಯಂಡ್ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಾಗರ್ ಸರ್, ರವಿ ಸರ್ ಮತ್ತು ಬಸವರಾಜ್ ಸರ್ಗೆ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಆ್ಯಂಡ್ ಎಂಟೈರ್ ಟೀಮ್ ತುಂಬಾ ಸಪೋರ್ಟ್ ಮಾಡಿದೆ ನನಗೆ. ಆಲ್ಸೋ ಶ್ರುತಿ ಮ್ಯಾಮ್ ಆಗಿರ್ಬೋದು, ಆಮೇಲೆ ಪ್ರಮೋದ್ ಶೆಟ್ಟಿ ಸರ್ ಆಗಿರ್ಬೋದು, ರವಿಶಂಕರ್ ಸರ್ ಮತ್ತು ನಾಗಾಭರಣ ಸರ್, ಎಲ್ಲರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಎಲ್ಲೂ ನನ್ನ ಫ್ರೆಷರ್ಸ್ ಥರ ಟ್ರೀಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು. ಅದಕ್ಕೆ ವರ್ಕ್ ಮಾಡೋದಕ್ಕೆ ಈಸಿ ಆಯಿತು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬ ಒಳ್ಳೊಳ್ಳೆ ಮೆಮೊರೀಸ್ ಇದ್ದಾವೆ. ಆ್ಯಂಡ್ ರವಿಶಂಕರ್ ಸರ್ ಅವ್ರ ಇನಿಷಿಯಲ್ ವರ್ಕಿಂಗ್ ಡೇಸ್ ಬಗ್ಗೆ ಎಲ್ಲ ನಮಗೆ ಹೇಳ್ತಾ ಇದ್ರು, ಇನ್ಪುಟ್ಸ್ ಕೊಡ್ತಾ ಇದ್ರು, ಯಾವ ಥರ ಫೋಕಸ್ಡ್ ಆಗಿರಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ರು. ಆಲ್ಸೋ ಶ್ರುತಿ ಮ್ಯಾಮ್ ಅದು ಒಂದು ಎಕ್ಸ್ಪೀರಿಯನ್ಸ್ ಇದೆ. ಲೈಕ್ ನಾನು ನನ್ನ ಅಮ್ಮನ ಮೇಲೆ ಕೂತಿದ್ದಾಗ, ನಿನ್ನ ನೋಡಿದ್ರೆ ಸೇಮ್ ನನ್ನ ನೋಡ್ದಂಗೆ ಆಗುತ್ತೆ, ನನ್ನ ಅಮ್ಮನು ಹಿಂಗೆ ಪ್ರೊಟೆಕ್ಟ್ ಮಾಡ್ತಿದ್ರು, ಕೇರ್ ಮಾಡ್ತಿದ್ರು ಅಂತೆಲ್ಲ ಹೇಳ್ತಿದ್ರು. ಆ್ಯಂಡ್ ಈ ಒಂದು ಜರ್ನಿಲಿ ಸಾಕಷ್ಟು ಕಲ್ತಿದ್ದೀನಿ ನಾನು. ಆ್ಯಂಡ್ ಈ ಟೀಮ್ ತುಂಬ ಸಪೋರ್ಟಿವ್ ಆಗಿತ್ತು ನನಗೆ. ಲೈಕ್ ನಾನು ಒಂದು ಮೂವಿ ಸೆಟ್ಟಲ್ಲಿ ವರ್ಕ್ ಮಾಡ್ತಿದ್ದೀನಿ ಅನ್ನೋ ಫೀಲೇ ಕೊಡ್ತಿರ್ಲಿಲ್ಲ ನನಗೆ, ಮನೆ ಅಂತಾನೆ ಅನ್ನಿಸ್ತಿತ್ತು. ಆ್ಯಂಡ್ ನಾವೆಲ್ಲ ಆಗ್ಲೂ ಫ್ರೆಂಡ್ಸ್ ಆಗಿದ್ವಿ, ಈಗಲೂ ಫ್ರೆಂಡ್ಸ್ ಆಗಿದ್ದೀವಿ. ಸೊ ಅದರಲ್ಲಿ ತುಂಬ ಬೆಸ್ಟ್ ಅಂತ ಅನ್ಸುತ್ತೆ. ಆ್ಯಂಡ್
ಪಾತ್ರದ
ಇದರಲ್ಲಿ ನಂದು ಜೆನ್ಜಿ ಲವ್ ಸ್ಟೋರಿ, ತುಂಬಾ ವೇರಿಯೇಷನ್ಸ್ ಇದೆ. ಲೈಕ್ ಒಂದು ಹುಡುಗಿ ಯಾವ್ಯಾವ ಏಜ್ ಅಲ್ಲಿ ಅವಳ ಲವ್ ಲೈಫ್ ಬಗ್ಗೆ ಯಾವ್ಯಾವ ತರ ಎಲ್ಲ ಡಿಸಿಷನ್ಸ್ ತಗೋತಾಳೆ ಅಂತ ತೋರಿಸುತ್ತೆ. ಆ್ಯಂಡ್ ಸ್ಕೂಲ್ ಲೈಫ್ ಆಗಿರ್ಬೋದು, ಕಾಲೇಜ್ ಲೈಫ್ ಆಗಿರ್ಬೋದು, ಎಲ್ಲ ತರ ಇದೆ. ಒಂದು ಹುಡುಗಿ ಯಾವ್ಯಾವ ತರ ಮೂಡ್ ಸ್ವಿಂಗ್ಸ್ ಇರುತ್ತೆ, ಯಾವ್ಯಾವ ತರ ವೇರಿಯೇಷನ್ಸ್ ಆಗುತ್ತೆ ಅವಳ ಲವ್ ಲೈಫಲ್ಲಿ ಅಂತೆಲ್ಲ ತೋರಿಸುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ನಾನು ಡಬ್ಬಿಂಗ್ ಮಾಡುವಾಗ ಒಂದೆರಡು ಸೀನ್ಸ್ನ ನೋಡಿ ತುಂಬ ಖುಷಿ ಆಯಿತು, ಈ ಮೂವಿ ನನ್ನ ಚೂಸ್ ಮಾಡಿದೆ ಅಂತ. ಆ್ಯಂಡ್ ಜನಗಳು ಮತ್ತೆ ಅಂದರೆ ನಮ್ಮಂಥ ಹೊಸಬ್ರು ಬೆಳಿಬೇಕು ಅಂದರೆ ಅದಕ್ಕೆ ಜನಗಳು ಮತ್ತೆ ಮಾಧ್ಯಮದವರೇ ಬೆಳೆಸೋದು ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ನೀವು ಡೇ ಒನ್ನಿಂದ ನಮಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you.
ನಮ್ಮ ಅವ್ರಿಗೂ ಕೂಡ ನಮಸ್ಕಾರ ಮಾಡಿ ಮುಂದೆ ನಾನು ಮಾತು ಮುಂದುವರಿಸ್ತೀನಿ. ಅದೇ ಥರ ನಮ್ಮ ಪ್ರೊಡ್ಯೂಸರ್ ಸರ್, ನಾನು ಫಸ್ಟ್ ಟೈಮ್ ಹೋಗಿ ಕತೆ ಹೇಳಿದಾಗ, ಬಸವರಾಜ್ ಸರು ಮತ್ತು ರವಿ ಬನ್ನಿ ಸರ್ ಕತೆ ಹೇಳಿದಾಗ, "ಸರ್, ಬಜೆಟ್ ಎಷ್ಟು?" ಅಂತ ಹೇಳಿದ್ರು. ಹೀಗೆ ಇದೆ. ಆ ಬಜೆಟನ್ನು ಮೀರಿ 1:3, 4, 5 ದಾಟ್ಕೊಂಡು ಹೋಗಿದೆ, ಓಕೆನಾ? ಆ ಥರ ಅದು ಅವ್ರು ಸಪೋರ್ಟ್ ಮಾಡಿ ನನ್ನ ಜೊತೆಗೆ ನಿಂತು ಈ ಸಿನಿಮಾನ ಕಂಪ್ಲೀಟ್ ಮಾಡೋಕ್ಕೆ ಒಂದು ಕಂಪ್ಲೀಟ್ ಮಾಡಿ ರಿಲೀಸ್ ತಂದಿದ್ದೀವಿ. ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರು ಮತ್ತು ರವಿ ಬನ್ನಿ ಸರು, ಬಸವರಾಜ್ ಬನ್ನಿ ಸರ್ಗೆ thanks ಹೇಳ್ತೀನಿ. ಹಾಗೆಯೇ ನಮ್ಮಮ್ಮ ಒಂದು ಮಾತು ಹೇಳ್ತಾರೆ, ಈ ನೀವು ರೋಡಲ್ಲಿ ಹೋಗ್ಬೇಕಾದ್ರೆ, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಯಾವತ್ತೂ ಕೈ ಹಿಡ್ಕೊಂಡು ಹೋಗ್ಬೇಕು ಅಂತ. ಯಾಕಂದ್ರೆ ಮಕ್ಕಳಿಗೆ ನಮ್ಮ ಮನೆಯಲ್ಲಿರೋರು ಅಂದ್ರೆ ಶ್ರುತಿ ಮೇಡಮ್ ಇರ್ಬೋದು, ರವಿಶಂಕರ್ ಸರ್ ಇರ್ಬೋದು, ಪ್ರಮೋದ್ ಶೆಟ್ಟರ್ ಇರ್ಬೋದು, ನಾಗಾಭರಣ ಸರ್ ಇರ್ಬೋದು, ಆಮೇಲೆ ಶ್ರೀನಿವಾಸ್ ಪ್ರಭು ಸರ್ ಇರ್ಬೋದು, ಇವರೆಲ್ಲ ನಮ್ಮ ಚಿತ್ರತಂಡ ಇದು ಸೂರ್ಯ ಚಿತ್ರತಂಡ. ನಮ್ಮ ಮನೆಯಲ್ಲಿರೋರು ಅವರು ನೀವು ಹೀಗಿರಬೇಕು ಸಾಗರ್, ಈ ಥರ ಇರಬೇಕು, ಹೀಗೆ ತೆಗಿಬೇಕು. ಅವ್ರ ಎಕ್ಸ್ಪೀರಿಯನ್ಸ್ ನಮಗೆ ನಮ್ಮ ಸಿನಿಮಾ ಶೂಟ್ ಮಾಡಬೇಕಾದ್ರೆ ಒಂದೊಂದು ಪಾಯಿಂಟ್ ಮೇಲೂ. ಇವತ್ತಿಗೂ ನಾನು ಪ್ರಮೋದ್ ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವ್ರ ಪ್ರೊಡಕ್ಷನ್ ಲೈನ್ ಪ್ರೊಡ್ಯೂಸರ್ ಆಗಿ ಎಲ್ಲ ಮಾಡಿರೋದ್ರಿಂದ, ಸಾಗರ್ ನೀನು ಒಂದೊಂದು ರೂಪಾಯಿನೂ ನೋಡಿಕೊಂಡು ಹೀಗೆ ಖರ್ಚು ಮಾಡಬೇಕು, ಹೀಗೆ ಖರ್ಚು ಮಾಡಬೇಕು ಅಂತ ಹೇಳಿದ್ರು. ನಾನು ಅದೇ ಥರನೇ 1 ರೂಪಾಯಿ, ಒಂದು ರೋಸ್ ಹೂವು ತಂದ್ರು ಅದನ್ನು ಫ್ರೇಮಲ್ಲಿ ಕಾಣೋ ಥರ ಪ್ರೊಡ್ಯೂಸರ್ ಕೊಟ್ಟಿರೋ ಅಷ್ಟು ಬಜೆಟನ್ನು ಸಿನಿಮಾದಲ್ಲಿ ತೋರಿಸಿದ್ದೀನಿ. ಯಾಕಂದರೆ ಟ್ರಾವೆಲಿಂಗ್ ಇರ್ಬೋದು, ಇನ್ನೊಂದೆಲ್ಲ ಔಟ್ಸೈಡ್ ಶೂಟ್ ಇರ್ಬೋದು, ಅಲ್ಲಿ ಶೂಟ್ ಮಾಡಿರೋದ್ರನ್ನ, ಟ್ರಾವೆಲಿಂಗ್ ಮಾಡಿರೋ ಬಜೆಟನ್ನು ನಾನು ಸ್ಕ್ರೀನಲ್ಲಿ ತೋರ್ಸೋಕ್ಕಾಗಲ್ಲ, ಅಲ್ಲಿ ಹಾಕಬೇಕಾಗುತ್ತೆ, ನಾನು ಇಲ್ಲಿಂದ ಅಲ್ಲಿ ಮೈಸೂರು ಟ್ರಾವೆಲ್ ಮಾಡಿದೆ, ಇದಕ್ಕೆ ಇಷ್ಟು ಖರ್ಚಾಯಿತು ಅಂತ. ಹಾಗಾಗಿ ನಾನು ಆ ಟ್ರಾವೆಲಿಂಗು ಇನ್ನೊಂದು ಎಕ್ಸ್ಟ್ರಾ ಖರ್ಚುಗಳನ್ನ ಕಟ್ ಮಾಡಿ, ಆ ಪ್ರಮೋದ್ ಸರ್ ನನಗೆ ಫಸ್ಟ್ ಡೇ ಹೇಳಿದ್ರು ಅವರು, ಅವ್ರನ್ನ ಮೀಟ್ ಮಾಡಕ್ಕೆ ಹೋದಾಗ ಆ ಮಾತನ್ನು ನೆನ್ಪಿಟ್ಕೊಂಡು ಇಡೀ ಸಿನಿಮಾದಲ್ಲಿ ಎಲ್ಲೂ 1 ರೂಪಾಯಿ ಫೋನ್ ಮಾಡಿದೆ ನೀಟಾಗಿ ಫ್ರೇಮಲ್ಲಿ ಕಾಣೋ ಥರ ತೆಗೆದಿದ್ದೀನಿ. ಅದು ಒಂದು ನೆನಪು. ಆಮೇಲೆ ಶ್ರುತಿ ಮೇಡಮ್ ಅಷ್ಟೇ, ನಾನು ಕತೆ ಹೇಳಕ್ ಹೋದಾಗ ಪುಟ್ಟ ಹೀಗೆ ಹೀಗೆ ಈ ಥರ ಮಾಡೋಣ, ಯಾಕಂದರೆ ಎಲ್ಲರೂ ಒಂದು ಮಾತು ಹೇಳ್ತಾರೆ, ಹೊಸ ಡಾಕ್ಟರ್ಗಿಂತ ಹಳೆ ಪೇಷಂಟ್ ಅಂತ ಅವರು ಎಕ್ಸ್ಪೀರಿಯನ್ಸ್ಡು. ಓಕೆ, ಅವ್ರಿಗೆ ನಮಗೆ, ನಾವು ನಿನ್ನೆ ಮೊನ್ನೆ ಬಂದಿರೋರು, ನಮಗೆ ಗೊತ್ತಿಲ್ಲದೆ ಇರೋ ಸಾವಿರ ಪಟ್ಟು ನಮ್ಮ ಥರದವ್ರು ನೂರಾರು ಜನರು ನೋಡಿರ್ತಾರೆ. ಆ ಎಲ್ಲನೂ ಆ ಎಕ್ಸ್ಪೀರಿಯನ್ಸನ್ನು ಶ್ರುತಿ ಮೇಡಮ್ ಹತ್ರ ನಾನು ಸುಮ್ಮನೆ ನಿಂತ್ಕೊಂಡು ಅವ್ರು ಹೇಳೋದನ್ನು ಕೇಳಿಸ್ಕೊಂಡ್ರೆ 2 ನಿಮಿಷ 3 ನಿಮಿಷದಲ್ಲಿ 30 ವರ್ಷದ ಎಕ್ಸ್ಪೀರಿಯನ್ಸ್ ನನಗೆ ಸಿಗುತ್ತೆ. ಆ ಬುದ್ಧಿವಂತಿಕೆಯಿಂದ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ. ಅದೇ ಥರ ರವಿಶಂಕರ್ ಸರು, ಆಮೇಲೆ ನಾಗಾಭರಣ ಸರು. ನಾಗಾಭರಣ ಸರು ಅವರು ಅಂದರೆ ಅವ್ರು ಏನು ಹೇಗೆ ಎಲ್ಲರಿಗೂ ಗೊತ್ತು. ಅವ್ರ ಹತ್ರ ನಾವು 2 ನಿಮಿಷ ಸೈಲೆಂಟಾಗಿ ನಿಂತ್ಕೊಂಡು ಅವ್ರು ಹೇಳೋದನ್ನು ಕೇಳಿಸ್ಕೊಂಡ್ರೆ, ಹೀಗೆ ಸಾಗರ್, ಹೀಗೆ ಸಾಗರ್, ಈ ಥರ ಈ ಥರ ಈ ಥರ ಮಾಡಬೇಕು ಅಂತ ಕೇಳಿಸ್ಕೊಂಡ್ರೆ ಆ ಎಕ್ಸ್ಪೀರಿಯನ್ಸ್ ಎಲ್ಲನೂ ತಿಳ್ಕೊಂಡು ನಮ್ಮ ಸಿನಿಮಾದಲ್ಲಿ ನಾನು ಸಿನಿಮಾ ಹೇಗೆ ಗಟ್ಟಿಯಾಗಿ ತೆಗಿಬೇಕಂತ ಹೇಳ್ಬಿಟ್ಟು ಆ ಸಿನಿಮಾಗೆ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಅದೇ ಥರ ಇವಾಗ ನಾನು ಹೇಳಿದ್ನಲ್ಲ, ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಮ್ಮ ಮನೆ ಇದು ಸೂರ್ಯ ಚಿತ್ರತಂಡ, ನಮ್ಮ ಎಲ್ಲ ಹಿರಿಯರು, ಅವ್ರ ಮನೆಯಲ್ಲಿರೋ ನಾವು ಮಕ್ಕಳು, ನಾನಿರ್ಬೋದು, ಪ್ರಶಾಂತ್ ಇರ್ಬೋದು, ಹರ್ಷಿತಾ ಇರ್ಬೋದು, ಎಲ್ಲರೂ ನಾವು ಈ ಸೂರ್ಯ ಚಿತ್ರತಂಡ ಅನ್ನೋ ಮನೆಯ ಮಕ್ಕಳು. ನಮ್ಮ ಹಿರಿಯರವರು ಅವರು ಎಲ್ಲರೂ ನಮ್ಮನ್ನ ಈ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ಹೀಗೀಗೆ ಅಂತ ತಿಳಿಸಿ ಹೇಳಿ ಸಿನಿಮಾ ಕಂಪ್ಲೀಟ್ ಮಾಡಿ ಬಂದಿದ್ದೀವಿ. ಇವಾಗ ನಮ್ಮ ಮನೆಯಿಂದ ಹೊರಗೆ ಬರ್ತೀವಿ ಅಂದ್ರೆ ಮನೆ ಒಳಗಡೆ ಇದ್ವಿ, ಮನೆಯಿಂದ ಹೊರಗೆ ರೋಡ್ಗೆ ಬರ್ತೀವಿ. ರೋಡ್ಗೆ ಬರುವಾಗ ನಮ್ಮ ಅಮ್ಮ ಹೇಳ್ತಿದ್ರು, ಏನ್ ಮಾತಂದ್ರೆ, ಯಾವತ್ತು ಮಕ್ಕಳನ್ನ ನೀನು ಹೊರಗಡೆ ಕರ್ಕೊಂಡು ಬಂದ್ರೆ ಆ ಮಕ್ಕಳು ಕೈ ಬಿಡಬಾರ್ದು, ಕೈ ಹಿಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಗಾಡಿಗಳು ಅದು ಇದು ಬರ್ತಾ ಇರುತ್ತೆ, ಮಕ್ಕಳ ಮನಸ್ಸು ಒಂಥರ ಇದು ಎಲ್ಲಿ ಬೇಕಾದ್ರೂ ಜಂಪ್ ಮಾಡದೆ ಎಕಡೆ ಬೇಕಾದ್ರೂ ಓಡೋ ಥರದ್ದು. ಹಾಗೆ ನಾವು ಸಣ್ಣ ಮಕ್ಕಳು ಯಾವಾಗಂದ್ರೂ ಅವಾಗ ತಪ್ಪು ಮಾಡ್ತೀವಿ, ನಮಗೆ ತಿಳುವಳಿಕೆ ಇರಲ್ಲ. ನೀವು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು ಪಾಲಕರು ಯಾರಂದ್ರೆ ಮಾಧ್ಯಮ ಮಿತ್ರರು.
ನೀವು ನಮ್ಮನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ನೀವು ಕೈ ಬಿಟ್ರೆ ನಾವು ರೋಡಲ್ಲಿ ಆ ಕಡೆ ಈ ಕಡೆ ಓಡಾಡ್ತೀವಿ, ಓಕೆನಾ? ಎಲ್ಲೋ ಏನೋ ಹೆಚ್ಚು ಕಡಿಮೆ ಆಗುತ್ತೆ. ಅದು ಅಲ್ಲದೆ ನಿಮ್ಗೆ ಇಷ್ಟ ಆಗಿ ನಮ್ಮನ್ನು ಎತ್ಕೋಬೇಕಂತ ಅನ್ಕೋತೀರ, ಎತ್ಕೋತೀರ, ಮುದ್ದಾಡ್ತೀರಾ, ಎಲ್ಲ ಮಾಡ್ತೀರಾ. ಎಲ್ಲ ಮಾಡಿ ಆದ್ಮೇಲೆ ನಮಗೆ ತಿಳುವಳಿಕೆ ಇಲ್ಲ. ತಿಳುವಳಿಕೆ ಇಲ್ಲದೆ ಏನ್ ಮಾಡ್ತೀವಿ? ಎಲ್ಲೋ ಒಂದು ನಿಮ್ ಜೊತೆ ಖುಷಿಯಾಗಿ ಇರ್ತೀವಿ, ನಮಗೆ ಗೊತ್ತಾಗಲ್ಲ, ಎಲ್ಲೋ ಕಣ್ಣಿಗೆ ಬೆರಳು ಚುಚ್ಚಿಬಿಡ್ತೀವಿ, ನೋವಾಗುತ್ತೆ. ನೋವಾದಾಗ ಯಾರು ಕೂಡ ಪಾಲಕರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಮಕ್ಕಳನ್ನ ಹೊಡೆಯಲ್ಲ, ಇದು ಮಾಡಲ್ಲ. ಹಾಗೇನೆ ಮುದ್ದಾಡಿ ಮತ್ತೆ ನಮ್ಮನ್ನ ನಮ್ ಎಲ್ಲಿಗೆ ಸೇರಿಸ್ಬೇಕು ಅಲ್ಲಿ ಕರ್ಕೊಂಡೋಗಿ ತಲುಪಿಸ್ತೀರ, ಜವಾಬ್ದಾರಿಯಿಂದ ತಲುಪಿಸ್ತೀರ. ಅದಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೆ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ. ನಮ್ಮನ್ನ ಕರೆದುಕೊಂಡು ಹೋಗಿ ಜನರ ಎದುರುಗಡೆ ತಲುಪಿಸಿ ನಮ್ಮನ್ನು ಗೆಲ್ಲಿಸುವ ಜವಾಬ್ದಾರಿ, ಆಮೇಲೆ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಮಾಡ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ಖಂಡಿತವಾಗ್ಲು ಕನ್ನಡಕ್ಕೆ ಈ ಥರದೊಬ್ಬರು ಹೊಸ ಅಂದ್ರೆ ಹೊಸ ನಿರ್ದೇಶಕರು ಬೇಕು, ಈ ಥರ ದೊಡ್ಡ ಚೆನ್ನಾಗ ಇರೋ ಹೊಸ ಕಲಾವಿದರು ಬೇಕು. ಆ ಸೂರ್ಯ the power of love ಅಂತ ನಾನು ಈ ಚಿತ್ರಕ್ಕೆ ಟೈಟ್ಲ್ ಇಟ್ಟಿರೋದು. ಒಬ್ಬ ಹುಡುಗ ನಾರ್ಮಲ್ ಆಗಿರೋ ಸೆಂಟ್ರಲ್ ಲೈನ್ ಬರುತ್ತೆ ನಿಮ್ಗೆ, ಏನಂದ್ರೆ ಅಲ್ಲಿಂದನೇ ಎತ್ಕೋತೀನಿ. ಬೀದಿ ದೀಪದ ಕೆಳಗೆ ಓದುತ್ತಾ ಅಬ್ದುಲ್ ಕಲಾಂ ಅಂಬೇಡ್ಕರ್ ಗೆದ್ದು ನಿಲ್ಲಿಲ್ವೇ, ಚಾಯ್ ಮಾರುತ್ತಾ ಕನಸು ಕಾಣುತ್ತಾ ಪ್ರಧಾನಮಂತ್ರಿಯಾಗಿ ಮೋದಿ ದೇಶ ಆಳುತ್ತಿಲ್ಲವೇ ಅಂತ ಇದೆ. ಮೀನ್ಸ್ ನಮ್ಮ ದೇಶ, ನಮ್ಮ ಇಲ್ಲಿ ಒಬ್ಬ ಸ್ಲಮ್ಮಲ್ಲಿರೋನು ಇರ್ಬೋದು, ಇನ್ನು ಎಲ್ಲೇ ಇರೋನು ಇರ್ಬೋದು, ಬಡವ ಇರ್ಬೋದು, ಇಲ್ಲ ಮಿಡ್ಲ್ ಕ್ಲಾಸ್ ಇರ್ಬೋದು, ಏನು ಇಲ್ಲದೆ ಇರೋನು ಗೆದ್ದು ಏನ್ ಬೇಕಾದ್ರೂ ಆಗಬಹುದು. Because 25 ವರ್ಷ 30 ವರ್ಷದಿಂದ ದೇಶನ ಆಳ್ತಾ ಇದ್ದಾರೆ ಒಬ್ಬ ಬಡ ತಾಯಿಯ ಮಗ. ಹಾಗಾಗಿ ಯಾರು ಏನ್ ಬೇಕಾದ್ರೂ ಆಗ್ಬೋದು, ಪ್ರೀತಿ ಇರ್ಬೋದು. ಅದೇ ತರ ನಮ್ಮ ಸಿನಿಮಾದ ಈ ಸೂರ್ಯ ಅನ್ನೋ ಕ್ಯಾರೆಕ್ಟ್ರು ಯಾಕೆ ಆ ಹಾಡು ಈ ಕತೆಗೆ ಆ ಮೂರು ಲೆಜೆಂಡ್ರಿ ಅಂದ್ರೆ ಅಬ್ದುಲ್ ಕಲಾಂ ಸರ್, ಅಂಬೇಡ್ಕರ್ ಸರ್, ಆಮೇಲೆ ಮೋದಿ ಸರ್, ಯಾಕೆ ಈ ಸಾಂಗಲ್ಲಿ ನಾವು ಬಳಸ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಕತೆಗೂ ನಮ್ಮ ಕತೆಯ ಪಾತ್ರ ಹೀರೋ ಇದಾನಲ್ಲ, ಹೀರೋಗೂ ತುಂಬಾ ಆಪ್ಟ್ ಆಗಿದೆ. ಅವರು ಕೂಡ ಒಬ್ಬರು ನಾರ್ಮಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು. ನಮ್ಮ ಹೀರೋ ಕೂಡ ಮಿಡ್ಲ್ ಕ್ಲಾಸ್ಗಿಂತಲೂ ಮಿಡ್ಲ್ ಕ್ಲಾಸ್ ತೀರಾ ಕಡಿಮೆ ಇರೋ ಒಂದು ಸ್ಲಮ್ಮಲ್ಲಿ ವಾಸ ಮಾಡೋ ಹುಡುಗ. ಅವನ ಕನಸು ಏನಂದ್ರೆ ನಾನು ದೊಡ್ಡ ವ್ಯಕ್ತಿ ಆಗಬೇಕು ಅಂತ. ದೊಡ್ಡ ವ್ಯಕ್ತಿ ಆಗೋದ್ರ ಮಧ್ಯದಲ್ಲಿ ಅಡ್ಡ ಬರುವ ಪ್ರೀತಿ, ಪ್ರೇಮ ಇವೆಲ್ಲ ಇದಾವಲ್ಲ, ಇದ್ರಿಂದ ಹೇಗೆ ಬೇರೆ ದಾರಿ ಹಿಡಿತಾನೆ, ಬೇರೆ ದಾರಿ ಹಿಡಿದ್ರು ಯಾಕಂದ್ರೆ ಪ್ರೀತಿ ಪ್ರೇಮ ಅನ್ನೋದು ಬೇಕು ಮನುಷ್ಯನಿಗೆ. ಹಾಗಂತ ಹೇಳ್ಬಿಟ್ಟು ಓದ್ತಾ ಇರ್ಬೇಕಾದ್ರೆ ಲವ್ ಮಾಡ್ತಾ ಇದ್ದ ಅದು ತಪ್ಪು ಅಂತ ನಾನು ಹೇಳಲ್ಲ, ಅದು ಸರಿನೇ. ಆದ್ರೆ ಅದ್ರ ಜೊತೆಗೆ ನೀವು ಓದಬೇಕು, ಇನ್ನೊಂದೇನೋ ಗುರಿ ತಲುಪಬೇಕಂತ ಇರುತ್ತಲ್ಲ, ಅದನ್ನ ತಲುಪೋಕೆ ನೀವು ಎರಡನ್ನೂ ಮಾಡ್ಬೋದು ಅಂತ ನಾನು ಈ ಸ್ಟೋರಿಲಿ ಹೇಳಿದ್ದೀವಿ. ಹಾಗೇನೆ ಇನ್ನೊಂದು ನಮ್ಮ ಟೆಕ್ನಿಷಿಯನ್, ನಮ್ಮ ಸಿನಿಮಾ, ಈ ಸಿನಿಮಾ ಏನು ಅನ್ನೋದು ಹೇಳಿದೆ. ನಮ್ಮ ಟೆಕ್ನಿಷಿಯನ್ನು, ನಮ್ಮ ಆರ್ಟಿಸ್ಟ್ ಬಗ್ಗೆ ಹೇಳ್ತೀನಿ. ಪ್ರಮೋದ್ ಶೆಟ್ರು ಈ ಪಾತ್ರ, ಪ್ರಮೋದ್ ಶೆಟ್ರು ಸರ್ ಈ ಪಾತ್ರದಿಂದ ಅವರು ಪಕ್ಕ ಉತ್ತರ ಕರ್ನಾಟಕದ ಒಬ್ಬ ವಾಂಡ್ ಬಸ್ಸು ಅನ್ನೋ ಪಾತ್ರ ಎಲ್ಲರೂ ಮನೆ ಮಾತಾಗುತ್ತೆ. ಹಾಗೇನೆ ಎಲ್ಲರೂ ಕೂಡ ಸರು ಎಲ್ಲರೂ ಈ ಎಲ್ಲ ಸಿನಿಮಾಗಳಲ್ಲೂ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಬೇರೆ ಥರದ ಪಾತ್ರ ಮಾಡಬೇಕು, ಬೇರೆ ಥರದ ಪಾತ್ರ ಮಾಡಬೇಕು ಅಂತ. ಮೊನ್ನೆ ಹೇಳಿದ್ರು, ಪೊಲೀಸ್ ಕತೆ ಹೇಳಕ್ ಹೋದಾಗ ಪೊಲೀಸ್ ಅಲ್ಲ ತಾನೇ ಅಂತ ಕೇಳಿದ್ರು ಫಸ್ಟ್ ಹೋದ ತಕ್ಷಣ. ಏ ಇಲ್ಲ ಸರ್, ಇದು ಬೇರೆ ಥರದ ಕತೆ ಅಂತ ಹೇಳಿದೆ. ಬೇರೆ ಥರದ ಕತೆ ಇಲ್ಲ, ಇದು ಬೇರೆ ಥರದ ಪಾತ್ರ ಅಂದಾಗ ಆ ಡ್ರೆಸ್ಸು, ಇದು ಉತ್ತರ ಕರ್ನಾಟಕ ಶೈಲಿದು. ಆಮೇಲೆ ಅವ್ರ ಹತ್ರ ನಾನು ಪದೇ ಪದೇ, ಸರ್ ಇದು ಡೈಲಾಗ್ ನೋಡ್ಕೊಳ್ಳಿ ಸರ್, ಡೈಲಾಗ್ ನೋಡ್ಕೊಳ್ಳಿ ಸರ್ ಅಂತ. ನಾನು ಯಾಕೋ ನೀನು ಡೈಲಾಗ್ ನೋಡ್ಕೊಂಡು ನೋಡ್ಕೊ ಅಂತ ಪದೇ ಅಂದ್ರೆ ಸ್ಕ್ರಿಪ್ಟ್ ಕಳಿಸ್ಬಿಟ್ಟು ಯಾಕೋ ಹಿಂಗೆ ಹೇಳ್ತಾ ಇದೀಯಾ ಅಂತ. ಇಲ್ಲ ಸರ್, ಇದು ಉತ್ತರ ಕರ್ನಾಟಕದ ಶೈಲಿದು ಅಂತ. ಏ ಅವ್ರು ಆಮೇಲೆ ನಾನು ದಿನ ನೋಡ್ತಾ ಇದ್ದೆ, ಬಟ್ ನನ್ನ ತಲೆಯಲ್ಲಿ ಇರೋದು ಗಂಗಾವತಾರಣ ಅಂತ ಹೇಳ್ಬಿಟ್ಟು ಒಂದು ನಾಟಕ ಮಾಡ್ತಾರೆ ಸರ್, ಅದರಲ್ಲಿ ಪೂರ್ತಿ ಇರೋದೇ ಬೇಂದ್ರೆ ಸರ್. ನನಗೆ ಇದಕ್ಕಿಂತ ನೀನು ಹೇಳೋದೇ ಬೇಡ, ನಾನು ತುಂಬ ಸೂಪರಾಗಿ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ನನಗೆ ಓ ಹೀಗೆಲ್ಲ ಇದೆ ಅಂತ ಗೊತ್ತಿತ್ತು, ತುಂಬ ವರ್ಷದಿಂದ ಗೊತ್ತಿತ್ತು, ಆದ್ರೆ ತಲೆಗೆ ಬಂದಿರಲಿಲ್ಲ. ಹಾಗಾಗಿ ಅವ್ರನ್ನ ಪ್ರಮೋದ್ ಸರ್ನ ನೀವು ಉತ್ತರ ಕರ್ನಾಟಕದ ವಾಂಡ್ ಬಸ್ಸು ಅಂತಾನೆ ಡಿಸೈಡ್ ಮಾಡ್ತಾರೆ ಹಾಗಿದೆ. ಆಮೇಲೆ ಶ್ರುತಿ ಮೇಡಮ್ದು, ಶ್ರುತಿ ಮೇಡಮು ನೋಡಿ, ಒಂದು ಕಡೆ ಸಾಫ್ಟು, ಒಂದು ಕಡೆ ರಾ ಆಗಿ, ಅಂದರೆ ಇದೇ ಥರನೇ ಬೇಕು, ಹೀಗೆ ಬೇಕು ಮೇಡಮ್, ಹೀಗೆ ಇರಬೇಕು ಅಂತ ಹೇಳ್ಬಿಟ್ಟು ಆ ಪಾತ್ರನ ಡಿಸೈನ್ ಮಾಡಿ ಡಾಕ್ಟರ್ ಮಮತಾ ಅನ್ನೋ ಕ್ಯಾರೆಕ್ಟರ್ನ ಅಷ್ಟು ಚೆನ್ನಾಗಿ ಮಾಡಿದ್ವಿ. ಆಮೇಲೆ ಇನ್ನೊಂದು ನಮ್ಮ ರವಿಶಂಕರ್ ಸರ್ದು, ರವಿಶಂಕರ್ ಸರ್ನ ನೀವು ಇಲ್ಲಿ ಈ ಲುಕ್ ನೋಡಿದ್ರಲ್ಲ, ಈ ಲುಕ್ಕನ್ನು ಬೇರೆ ಯಾವುದಾದ್ರೂ ಸಿನಿಮಾದಲ್ಲಿ ಈ ಥರದ ಲುಕ್ ಇದೆ ಅಂತ ಹೇಳಿದ್ರೆ ಎಸ್, ನಾನು ನೀವು ಹೇಳಿದ್ದು ಒಪ್ಕೋತೀನಿ. ಯಾವ ಸಿನಿಮಾದಲ್ಲೂ ಈ ಥರದ್ದು ಒಂದು ಲುಕ್ ಇಲ್ಲ. ಆಮೇಲೆ ಪ್ರಮೋದ್ ಸರ್ದು ಅಷ್ಟೇ, ಅವ್ರು ಇಲ್ಲಿವರೆಗೂ ಮಾಡಿರೋ ಈ ಸಿನಿಮಾ ಬೇರೆ ಸಿನಿಮಾಗಳಲ್ಲಿ ಈ ಥರದ ಲುಕ್ ಇಲ್ಲ, ಬೇರೆ ಥರದ್ದು ಅದು ಒಂದು ದೋತಿ ಗೀತಿ ಎಲ್ಲ ಆ ಥರದ್ದು ಬೇರೆ ಥರದ್ದೇ ಮಾಡಿದ್ದೀವಿ. ಆಮೇಲೆ ಶ್ರುತಿ ಮೇಡಮು ಅಷ್ಟೇ, ನಾನು ಹೇಳ್ತಾ ಇದ್ದೆ ರಾ ರಾ ಆಗಿರೋದು, ಯಾಕಂದ್ರೆ ಫಸ್ಟ್ ನಾನು ಮಾದೇವ ಸಿನಿಮಾ ನೋಡಿದೆ, ನೋಡಿದ್ಮೇಲೆ ಓಕೆ ಅಲ್ಲಿ ರಾ ಆಗಿರೋದು ಕ್ಯಾರೆಕ್ಟ್ರು, ಇಲ್ಲಿ ನಮ್ದು ಅದಕ್ಕಿಂತಲೂ ಸ್ವಲ್ಪ ರಾ ಆಗೆ ರ್ಯಾಶ್ ಆಗೇ ಮಾತಾಡೋದು ಕ್ಯಾರೆಕ್ಟರ್ ಇದೆ, ಚೆನ್ನಾಗಿದೆ, ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ ಅಂತ ನಂಗೆ ಕಾನ್ಫಿಡೆನ್ಸ್. ಯಾಕಂದ್ರೆ ಆ ಸಿನಿಮಾನೂ ನೋಡಿದ್ದೀನಿ, ಇದನ್ನು ನೋಡಿದ್ದೀನಿ ನಾನು, ಅದಕ್ಕಿಂತಲೂ ಚೆನ್ನಾಗಿ ಬಂದಿದೆ ಅಂತ ನಂಗೆ ಕಾನ್ಫಿಡೆನ್ಸ್ ಇದೆ.